ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಹೇಗಿದ್ದೀರಾ? ಮತ್ತೊಂದು ದಿನದಲ್ಲಿ ಕರ್ತನ ಪಾದ ಸನ್ನಿಧಿಗೆ ಬಂದು ದೇವರ ವಾಕ್ಯಗಳನ್ನು ಧ್ಯಾನಿಸುವಂತೆ, ಪ್ರಾರ್ಥಿಸುವಂತೆ ದೇವರು ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ಸೇರಿಸಿಕೊಟ್ಟಿದ್ದಕ್ಕಾಗಿ ಕರ್ತರಿಗೆ ನಾವು ಸ್ತೋತ್ರ ಮಾಡುವಂಥವರಾಗಿರೋಣ. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಮನುಷ್ಯರ ಹೆಸರುಗಳನ್ನು ಹೇಳುವಾಗ ಒಂದು ಅಧಿಕಾರವನ್ನು ಸೂಚಿಸ್ತದೆ. ಒಂದು ಏರಿಯಾದ ಒಂದು ಶಾಸಕ, ಒಂದು ಎಮ್ ಎಲ್ ಎ ಅಂತ ಹೇಳಿದರೆ ಅವ್ರಿಗೊಂದು ಪವರ್ ಇರ್ತದೆ. ಅದೇ ರೀತಿಯಲ್ಲಿ ಆ ಏರಿಯಾದ ಒಂದು ಮಂತ್ರಿ ಅಂತ ಹೇಳಿದ್ರೆ ತುಂಬ ಪವರ್ ಇರ್ತದೆ. ಒಂದು ವೇಳೆ ಒಂದು ರಾಜ್ಯದ ಮುಖ್ಯಮಂತ್ರಿ ಎಂದು ಆ ಹೆಸರಿನಲ್ಲಿ ಒಂದು ಪವರ್ ಇರ್ತದೆ. ಒಂದು ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಎಂದು ಹೇಳುವಾಗ ಒಂದು ಪವರ್ ಇರ್ತದೆ. ಅಂದರೆ ಆ ಹೆಸರಿಗೆ ಒಂದು ಪವರನ್ನು, ಒಂದು ಹೆಸರಿಗೆ ಒಂದು ಶಕ್ತಿಯನ್ನು ತೋರಿಸ್ತದೆ. ಇಹಲೋಕದ M L A, M P, ಒಂದು ವೇಳೆ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಇವರಿಗೆ ಶಕ್ತಿ ಉಳ್ಳದ್ದಾಗಿದ್ದರೆ, ನಾವು ನಂಬಿರುವ ಆತನು ಸರ್ವಶಕ್ತನು, ಸದಾ ಜೀವಿಸುವ ಆತನು, ಭೂಪರಲೋಕಗಳ ಒಡೆಯನಾಗಿರುವಂಥ ಯೇಸುವಿನ ನಾಮದಲ್ಲಿ ಎಂಥ ಶಕ್ತಿ ಇರ್ಬೋದಲ್ವಾ? ಖಂಡಿತವಾಗಿ ಈ ದಿನ ಅದನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಅಪೊಸ್ತಲ ಕೃತ್ಯಗಳು ಮೂರನೇ ಅಧ್ಯಾಯ ಹದಿನಾರನೇ ವಚನ. ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಇವನನ್ನು ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಕೊಟ್ಟಿತು ಎಂದು ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ಪ್ರಿಯರೇ, ಅಲ್ಲಿ ನಾವು ನೋಡುವಂಥ ವಾಕ್ಯಕ್ಕಿಂತ ಮುಂಚಿತವಾಗಿ ಕೆಲವು ವಿಚಾರಗಳನ್ನು ಆಲೋಚನೆ ಮಾಡಿಕೊಳ್ಳೋಣ. ನೀವು ನಂಬಿರುವ ಆ ನಾಮದ ಶಕ್ತಿಯನ್ನು ನೀವು ಅರಿತವರಾಗಿರಬೇಕು. ನೀವು ಯಾರನ್ನು ನಂಬಿದ್ದೀರಾ? ನೀವು ನಂಬಿರುವ ಆತನನ್ನು ನೀವು ಬಲ್ಲಿರಾ? ಯೋಬ ಭಕ್ತನು ಅನಾದಿ ಕಾಲದಲ್ಲಿಯೇ ನಾನು ನಂಬಿರುವಾತನನ್ನು ನಾನು ಬಲ್ಲೆನು ಎಂದು ಹೇಳುತ್ತಾ ಇದ್ದೇನೆ. ಇಗೋ, ನನ್ನ ಕಣ್ಣುಗಳು ಆತನನ್ನು ಕಾಣುತ್ತವೆ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ನೀವು ನಂಬಿರುವ ಆತನನ್ನು ನೀವು ರುಚಿಸ್ತಾ ಇದ್ದೀರಾ? ನೀವು ನಂಬಿರುವ ಆತನ ಕುರಿತಾಗಿ ನೀವು ಬಲ್ಲಿರಾ?
ಆತನ ನಾಮದಲ್ಲಿ ಎಂತಹ ಶಕ್ತಿ ಉಂಟು, ಆತನ ನಾಮದಲ್ಲಿ ಎಂತಹ ಕಾರ್ಯಗಳುಂಟು ನಿಮಗೆ ಗೊತ್ತಿದೆಯಾ? ಇಂಗ್ಲೀಷಲ್ಲಿ ನನಗಿಷ್ಟವಾದಂಥ ಒಂದು ಹಾಡಿದೆ. ಆ ಹಾಡು ಏನಂದರೆ, there is power in the name of Jesus, break every chain, break every chain ಎಂಬ ಒಂದು ಹಾಡನ್ನು ನೀವು ಕೇಳಿಸ್ಕೊಂಡಿರ್ತೀರ. ಅಂದರೆ ಯೇಸುವಿನ ನಾಮದಲ್ಲಿ ಶಕ್ತಿ ಉಂಟು, ಪ್ರತಿ ಏನಂದರೆ ಬಂಧನವನ್ನು ಬಿಡಿಸಲಿಕ್ಕೆ ಆಗುವ ಒಂದು ಶಕ್ತಿ ಉಂಟು ಎಂದು ಹಾಡುವ ಹಾಡನ್ನು ನಾವಲ್ಲಿ ನೋಡುತ್ತಾ ಇದ್ದೇವೆ. ಪ್ರತಿ ವಿಧವಾದಂಥ ಬಂಧನದ ಸರಪಣಿಗಳನ್ನು ಮುರಿಯಬಲ್ಲ, ಆ ಒಡೆಯಬಲ್ಲ ಶಕ್ತಿ ಉಳ್ಳ ನಾಮ ಯೇಸುವಿನ ನಾಮ. ಆ ನಾಮಕ್ಕೆ ಒಂದು ಶಕ್ತಿ ಇದೆ ನೋಡ್ರಿ. ಅದು ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಲೋಕಗಳಲ್ಲಿಯೂ ಎಲ್ಲ ದೇಶಗಳಲ್ಲಿಯೂ ಎಲ್ಲ ಸ್ಥಳಗಳಲ್ಲಿಯೂ ಆ ನಾಮಕ್ಕಿರುವಂಥ ಶಕ್ತಿ ವಿವರಿಸಲಿಕ್ಕೆ ಆಗದೇ ಇರುವಂಥ ಶಕ್ತಿ. ಆ ನಾಮದ ಶಕ್ತಿಯನ್ನ ನಾವು ಕೂಡ ಅನುಭವ ಮಾಡಿಕೊಳ್ಳಬೇಕು. ಏಕೆಂದರೆ ಆ ನಾಮದ ಶಕ್ತಿಯನ್ನ ಮೊದಲ ಶತಮಾನದ ಶಿಷ್ಯರುಗಳು ಉಪಯೋಗ ಮಾಡಿಕೊಂಡ್ರು. ಆ ನಾಮದ ಹೆಸರ ಹೆಸರನ್ನು ಉಪಯೋಗ ಮಾಡಿಕೊಂಡ್ರು. ಅವರು ಧೈರ್ಯವಾಗಿ ಅವರು ಹೋದ ಕಡೆಗಳಲ್ಲೆಲ್ಲ Jesu Christ ನ ನಾಮವನ್ನ ಪ್ರಚುರಪಡಿಸಿದರು. ಯಾಕೆಂದರೆ ಆ ನಾಮದಲ್ಲಿ ಶಕ್ತಿ ಇತ್ತು. ಇವತ್ತು ನೀವು ನಾನು ನಂಬಿರುವ ಆತನ ಶಕ್ತಿಯನ್ನು ಅನುಭವ ಮಾಡ್ತಾ ಇದ್ದೇವಾ? ಆ ನಾಮವು ನಿಮ್ಮ ಮೆಲ್ಲಿ ನಿಮ್ಮಲ್ಲಿ ಕೆಲಸ ಮಾಡುವಾಗ ನಿಮ್ಮಲ್ಲಿರುವಂಥ ಪ್ರತಿ ವಿಧವಾದ ಬಂಧನ, ಶಾಪ, ಸರಪಣಿಗಳು, ಕಟ್ಟುಗಳು, ಬಂಧನಗಳು, ಏನು ಹಿಂದಿನ ಕಾಲದ ನಮ್ಮ ಪೂರ್ವಿಕರಿಂದ ಬಂದಿರುವ ಪಾಪ ಶಾಪಗಳೆಲ್ಲವನ್ನ ಮುರಿಯಲಿಕ್ಕಿರುವ ಶಕ್ತಿಯನ್ನ ನಾವು Jesu Christ ನ ನಾಮದಲ್ಲಿ ನೋಡುವಂಥವರಾಗಿದ್ದೇವೆ. ಹಾಲೆಲೂಯ. ಆತನ ನಾಮದ ಶಕ್ತಿಯನ್ನ ಅವಲಂಬಿಸಬೇಕು. ಇಲ್ಲಿ ಒಂದು ಘಟನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಈ ಘಟನೆಯನ್ನು ಅನೇಕ ಸಾರಿ ನಾವು ಧ್ಯಾನ ಮಾಡಿಕೊಂಡಿರುವುದಾದರೂ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಒಂದು ವ್ಯಕ್ತಿ ಯಾವಾಗಲೂ ಅಲ್ಲೇ ಇದ್ದಂಥ ವ್ಯಕ್ತಿ ಅಲ್ಲಿ ಹೇಳುತ್ತಾ ಇದೆ, ನೀವು ನೋಡುವಂಥ ಪ್ರತಿದಿನ ಅನೇಕರು ದೇವಾಲಯಕ್ಕೆ, ಪ್ರತಿ ವಾರ ದೇವಾಲಯಕ್ಕೆ ಬರುವಾಗ ಆ ಹುಟ್ಟು ಕುಂಟನೆಂಬ ಒಬ್ಬ ಆತನನ್ನ ಸುಂದರ ದ್ವಾರವೆಂಬ ಬಾಗಿಲಿನ ಬಳಿಯಲ್ಲಿ ಕೂರಿಸ್ತಾ ಇದ್ರು. ಅನೇಕರು ಅವನನ್ನು ನೋಡ್ತಾ ಇದ್ರು, ಚಿರಪರಿಚಿತವಾಗೋಗಿತ್ತು. ಪ್ರತಿ ವಾರ ಅವನನ್ನು ನೋಡ್ತಾ ಇದ್ರು. ಇವನ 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 ಅಂತ ಹೋಗ್ತಾ ಇದ್ರು. ಅವನಲ್ಲಿ ಅಂಥವನಲ್ಲಿ ಒಂದು ವ್ಯತ್ಯಾಸ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಂಬಿರುವ ಆತನು ನಿಮ್ಮಲ್ಲಿ ಒಂದು ವ್ಯತ್ಯಾಸವನ್ನು ತರಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ.
ಆತನು ಯಾರು? ನೀವು ನೋಡ್ತಾ ಇರ್ತೀರಾ ನಿಮ್ಮ ಮಕ್ಕಳ ಜೀವಿತದಲ್ಲಿ, ನಿಮ್ಮ ಕುಟುಂಬಗಳಲ್ಲಿ ಆ ಯೇಸುವಿನ ಶಕ್ತಿಯನ್ನ ಅನುಭವ ಮಾಡಬೇಕು. ಯಾಕೆಂದರೆ ನಿಮ್ಮನ್ನು ಅನೇಕರು ನೋಡುತ್ತಾ ಇರುತ್ತಾರೆ. ಇವರು ಕ್ರೈಸ್ತ ಮಕ್ಕಳು, ಇವರು ಯೇಸುವನ್ನು ನಂಬಿದ ಮಕ್ಕಳು, ಇವರು ಸಭೆಗೆ ಹೋಗುವಂಥ ಮಕ್ಕಳು, ನಿಮ್ಮನ್ನು ನೋಡ್ತಾ ಇರ್ತಾರೆ. ನಿಮ್ಮಲ್ಲಿ ಒಂದು ವ್ಯತ್ಯಾಸ ಬಂದರೆ ಅದು ದೇವರಿಗೆ ಮಹಿಮೆ ಆಗ್ತದೆ, ಅದು ಸಾಕ್ಷಿ ಆಗ್ತದೆ. ಇಲ್ಲಿ ನಾವು ನೋಡುತ್ತೇವೆ, ನೀವು ನೋಡುವಂಥ, ನಿಮಗೆ ಗುರುತಿರುವಂಥ. ಆ ಪದದ ಅರ್ಥ ಏನಂದ್ರೆ, ನೀವು ಯಾವಾಗಲೂ ನೀವು ಪ್ರತಿ ಭಾನುವಾರ ಪ್ರತಿ ವಾರ ನೋಡುವಂಥ ಸಬ್ಬತ್ ದಿನದಲ್ಲಿ, ಅವರಿಗೆ ಸಬ್ಬತ್ ದಿನ ಶನಿವಾರ ಆಗಿತ್ತು, ನೀವು ನೋಡುವಂಥ ಈತನು ಪ್ರತಿ ವಾರ ನೀವು ನೋಡುತ್ತಾ ಇದ್ದೀರಾ. ನಿಮಗೆ ಗುರುತಿರುವಂಥ ಗುರುತಿರುವಂಥ ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಏನು ಕಾರಣ ಇರ್ಬೋದು? ಅನೇಕರು ನೋಡ್ತಾ ಇದ್ದಾನೆ, ಇವನು ಇವನು ಎಲ್ಲೂ ನೋಡಿದೆಯಲ್ವಾ, ಇವನು ಅಲ್ಲಿ ಸುಂದರ ದ್ವಾರವೆಂಬ ಆ ದ್ವಾರದಲ್ಲಿ ಇದ್ದವನಲ್ವಾ, ಇವನು ಹೇಗೆ ಸರಿಯಾದ? ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇದೆ, ನಂಬಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಒಬ್ಬ ಹುಟ್ಟು ಕುಂಟನು ಎದ್ದಿ ನಡೆದಾಡುವುದು ಕುಣಿದಾಡುವುದು ಸಾಧ್ಯವ? ಸಾಧ್ಯ ಇಲ್ಲ. ಆದರೆ ಇವನು ಅವನೇನೆ, ಹೀಗೆ ಸಾಧ್ಯವಾಯಿತು. ಇದು ಅತಿಶಯ, ಇದು ಅದ್ಭುತ, ಇದು ಮನುಷ್ಯರಿಗೆ ಅಸಾಧ್ಯ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಜನರು ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಏನೋ ಬಂಧನ, ಏನೋ ಒಂದು ವಿಧವಾದಂಥ ಶಾಪ, ಅನಾರೋಗ್ಯ, ಸಾಲ ಬಂಧನ, ಏನೋ ಒಂದು ಕಟ್ಟುಗಳು, ಬಂಧನಗಳು ನಮ್ಮನ್ನು ಬಂಧಿಸಿಡಲ್ಪಟ್ಟಂತೆ ಇದ್ದರೆ ನೀವು ಯಾವಾಗಲೂ ಹೇಳುತ್ತಾ ಇರ್ತೀರ, ಹುಷಾರಿಲ್ಲ, ನನಗೆ ಸರಿ ಇಲ್ಲ ಆರೋಗ್ಯ, ನನ್ನ ಜೀವಿತದಲ್ಲಿ ಸರಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ಬೋದು. ದಿಢೀರನೆ ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತ ನಡೆದಾಗ ಅನೇಕರು ಕೇಳಲಿಕ್ಕೆ ಪ್ರಾರಂಭಿಸುತ್ತಾರೆ, ಇದು ಯಾ ಹೇಗೆ ಸಾಧ್ಯ, ಇದು ಹೇಗೆ ನಡೆಯಿತು ಅಂತ ಕೇಳಬಹುದು. ಅದಕ್ಕೆ ಇಲ್ಲಿ ಹೇಳ್ತಾ ಇರುವಂಥ ಮಾತು, ಅವರು ಅವರು ಸಾಕ್ಷಿ ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರುವ, ನಿಮಗೆ ಗುರುತಿರುವ ಈ ವ್ಯಕ್ತಿ ನೆಟ್ಟಗಾಗಿದ್ದಕ್ಕೆ ಕಾರಣ ಏನು ಗೊತ್ತಾ? ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಹಾಲೆಲೂಯ. ಯಾರ ಹೆಸರಿನಲ್ಲಿ ನಂಬಿಕೆ ಇಟ್ಟ ಕಾರಣ? ಆ ಹೆಸರೇ ಹೊರತು ಇವ ಹೆಸರೇ ಇವನನ್ನು ಬಲಪಡಿಸಿತು. ಆತನ ಮೂಲಕವಾಗಿ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಕೊಟ್ಟಿತು. ನಾನಲ್ಲ, ನಾನು ಕೊಟ್ಟಿಲ್ಲ, ನಾವ್ಯಾರೂ ಮಾಡಿಲ್ಲ. ಆದರೆ ಈತನಿಗೆ ಬಿಡುಗಡೆ ಮಾಡಿದ ನಾಮದ ಹೆಸರು ಯಾವುದು ಎಂಬುದಾಗಿ ನೀವು ನೋಡುವುದಾದರೆ ಅಪೊಸ್ತಲ ಕೃತ್ಯಗಳು ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ಹೇಳುತ್ತಾ ಇದೆ, ಆಗ ಪೇತ್ರನು ಅವನಿಗೆ, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನ ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿದನು. ಹಾಲೆಲೂಯ. ಯಾವ ನಾಮ, ಯಾವ ಹೆಸರಿನಿಂದ ಅವರಿಗೆ ಬಿಡುಗಡೆ ಉಂಟಾಯಿತು ಎಂದು ನೋಡುವಾಗ ಇಲ್ಲಿ ನಾವು ಗಮನಿಸ್ತಾ ಇರುವುದು, ಪೇತ್ರನು ಅವನಿಗೆ ಪ್ರ ಹೇಳಿಕೊಟ್ಟಂಥ, ಪೇತ್ರನು ಅವನಿಗೆ ಪರಿಚಯ ಮಾಡಿಸಿದಂಥ ಆ ಹೆಸರು ಯಾವುದು ಎಂಬುದಾಗಿ ನೋಡುವಾಗ ನಜರೇತಿನ ಯೇಸು ಕ್ರಿಸ್ತನೆಂಬ ಹೆಸರು. ಹಾಲೆಲೂಯ. ದೇವಜನವೇ, ಇವತ್ತು ನಮಗೆ ಎಷ್ಟೋ ನಾಮಗಳಿರಬಹುದು, ಎಷ್ಟೋ ವ್ಯಕ್ತಿಗಳಿರಬಹುದು, ಹಣವುಳ್ಳವರು, ಹೆಸರುಳ್ಳವರು, ಮೇಧಾವಿಗಳು, ಪಂಡಿತರು ಅನೇಕರಿರಬಹುದು. ಆದರೆ ನಮ್ಮನ್ನು ಬಿಡುಗಡೆ ಮಾಡಲ್ ಮಾಡಬಹುದಾದ, ನಮ್ಮನ್ನು ನಮ್ಮ ಕುಟುಂಬಗಳನ್ನು ಮಾರ್ಪಡಿಸಬಹುದಾದ, ನಮ್ಮ ಯೌವನ ಮಕ್ಕಳನ್ನು, ಗಂಡಂದಿರನ್ನು, ಇಲ್ಲವೇ ಹೆಂಡತಿಯರನ್ನ ಮಾರ್ಪಡಿಸಬಲ್ಲ ಶಕ್ತಿ ಉಳ್ಳ ನಾಮವು ಯೇಸು ನಾಮವು ಹೊರತು ಬೇರೊಂದಿಲ್ಲ. ಈ ಲೋಕದಲ್ಲಿ ಅನೇಕ ಗ್ರಂಥಗಳಿರಬಹುದು, ಅನೇಕ ಗ್ರಂಥಗಳು ನಿಮ್ಮ ಜ್ಞಾನವನ್ನು ಹೆಚ್ಚಿಸಬಹುದೇನೋ, ನಿಮ್ಮನ್ನು ಮಾರ್ಪಡಿಸಬಲ್ಲ ಗ್ರಂಥಗಳು ಅವಲ್ಲ. ಆದರೆ ಬೈಬಲ್ ಗ್ರಂಥ ಇದೆಯಲ್ವಾ, ಈ ಬೈಬಲ್ ಗ್ರಂಥ ಏನಾಗಿದೆ ಅಂದರೆ ನಮ್ಮನ್ನು ಮಾರ್ಪಡಿಸಲಿಕ್ಕಿರುವಂಥ ಶಕ್ತಿ ಉಳ್ಳಂಥ ಗ್ರಂಥವಾಗಿದೆ. ಹಾಲೆಲೂಯಾ. ಈ ಗ್ರಂಥಕ್ಕೆ ಒಂದು ಪವರ್ ಇದೆ. ಈ ಗ್ರಂಥದಲ್ಲಿ ಹೇಳಲ್ಪಟ್ಟಿರುವಂಥ ದೇವರಿಗೆ ಒಂದು ಪವರ್ ಇದೆ, ಒಂದು ಶಕ್ತಿ ಇದೆ. ಆತನು ನಿಮ್ಮನ್ನು, ನನ್ನನ್ನು, ನಿಮ್ಮ ಜೀವಿತಗಳನ್ನು, ನನ್ನ ಜೀವಿತಗಳನ್ನು ಮಾರ್ಪಡಿಸಬಲ್ಲಂಥ ಶಕ್ತಿ ಬೈಬಲ್ಗೆ ಇದೆ. ಹಾಲೆಲೂಯಾ. ಯೇಸು ನಾಮದಲ್ಲಿ ಇವತ್ತು ಅಲ್ಲಿ ಸಾಕ್ಷಿ ಕೊಡ್ತಾ ಇದ್ದಾರೆ. ನೀವು ನೋಡುವಂಥ ನೀವು ನೋಡುವಂಥ ನಿಮಗೆ ಗುರುತಿರುವಂಥ ಈ ಮನುಷ್ಯನ ಜೀವಿತದಲ್ಲಿ ವ್ಯತ್ಯಾಸವು ನಡೆಯಬೇಕಾದರೆ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ. ಆ ಕಾರಣ ಏನಂದರೆ ಆ ನಾಮ, ಯೇಸುವಿನ ನಾಮ. ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಒಂದು ವ್ಯತ್ಯಾಸವು ನಡೆಯಬೇಕಾ? ಯಾಕೆಂದರೆ ಅಲ್ಲಿದ್ದಂಥ ಅವನು ನೋಡುತ್ತೇವೆ, ಅವನು ಒಬ್ಬ ಹುಟ್ಟು ಕುಂಟನಾಗಿದ್ದ. ಅವನ ಜೀವಿತದಲ್ಲಿ ಒಂದು ವ್ಯತ್ಯಾಸ ಬರುತ್ತದೆ ಎಂಬುದಾಗಿ ನಾವು ನೋಡಲೇ ಇಲ್ಲ, ಯಾರು ಅಂದುಕೊಳ್ಳೇ ಇಲ್ಲ. ಆದರೆ ಯಾವನಲ್ಲಿ ಒಂದು ವ್ಯತ್ಯಾಸವು ಬಂತು. ಆ ವ್ಯತ್ಯಾಸವು ಭಿಕ್ಷುಕನಾಗಿದ್ದಂಥ, ಕುಂಟನಾಗಿದ್ದಂಥ ಅವನ ಜೀವಿತವನ್ನು ಮಾರ್ಪಡಿಸಿ ನಾವಲ್ಲಿ ನೋಡುತ್ತಾ ಇದ್ದೇವೆ. ಅಪೊಸ್ತಲ ಕೃತ್ಯಗಳ ಗ್ರಂಥ ಮೂರನೇ ಅಧ್ಯಾಯ ಏಳು ಎಂಟರಲ್ಲಿ, ಅವನನ್ನು ಬಲಗೈ ಹಿಡಿದು ಎತ್ತಿದನು, ಆ ಕ್ಷಣವೇ ಅವನ ಕಾಲುಗಳಿಗೂ ಅರಡುಗಳಿಗೂ ಬಲ ಬಂತು, ಅವನು ಆರಿ ನಿಂತು ನಡೆದಾಡಿದನು. ನಡೆಯುತ್ತಾ ಆರುತ್ತಾ ದೇವರನ್ನು ಕೊಂಡಾಡುತ್ತಾ ಅವರ ಜೊತೆಯಲ್ಲಿ ದೇವಾಲಯದೊಳಕ್ಕೆ ಹೋದನು. ಇದುವರೆಗೂ ಅವನು ದೇವಾಲಯದೊಳಕ್ಕೆ ಹೋಗಲಿಕ್ಕಾಗಲಿಲ್ಲ. ಏಕೆಂದರೆ ಅವನೊಬ್ಬ ಕುಂಟನು, ಅವನೊಬ್ಬ ಭಿಕ್ಷುಕ, ಅವನು ಲೋಕದ ದೃಷ್ಟಿಯಲ್ಲಿ, ಮನುಷ್ಯರ ದೃಷ್ಟಿಯಲ್ಲಿ ಅವನೊಬ್ಬ ಶಾಪಗ್ರಸ್ತನು.
ಇವತ್ತು ಅನೇಕರು ಅಂದುಕೊಳ್ಳುತ್ತಾರೆ, ಈತನು ಒಂದು ಹೀನ ಕುಲದಲ್ಲಿ ಹುಟ್ಟಲಿಕ್ಕೆ ಕಾರಣ ಏನು? ಒಂದು ವೇಳೆ ಇವನು ಕುಂಟನಾಗಿ ಹುಟ್ಟಲಿಕ್ಕೆ ಕಾರಣ ಏನು? ಇವರು ಶಾಪಗ್ರಸ್ತರು ಅಂತ ಅಂದುಕೊಳ್ಳುತ್ತಾರೆ. ಶಾರೀರಿಕ ಬಲಹೀನತೆಯಲ್ಲಿರುವಂಥವರನ್ನ ಶಾಪಗ್ರಸ್ತರು ಎಂದು ಹೇಳುತ್ತಾರೆ. ಆದರೆ ದೇವರು ಆ ರೀತಿ ನೋಡೋದಿಲ್ಲ. ದೇವರು ಶಾರೀರಿಕ ಬಲಹೀನತೆಗಳನ್ನು ಶಾಪವಾಗಿ ಆತನು ಎಂದಿಗೂ ನೋಡುವುದಿಲ್ಲ. ಯಾಕೆಂದರೆ ಆತನೇ ಶರೀರವನ್ನು ಉಂಟು ಮಾಡಿದ್ದ. ನೀವು ಕುರು ಅಂಧರಾಗಿರಬಹುದು, ನೀವು ಕಿವುಡರಾಗಿರಬಹುದು, ನೀವು ಮೂಗರಾಗಿರಬಹುದು, ನೀವು ಒಂದು ವೇಳೆ ಏನು ಅರ್ಥವಾಗದವರಾಗಿರಬಹುದು, ಕುಂಟರಾಗಿರಬಹುದು, ಏನೇ ಆಗಿದ್ದರೂ ಕೂಡ ಅದು ದೇವರು ಒಂದು ವೇಳೆ ನಮಗೆ ಕೊಟ್ಟಿರುವಂಥ ಬಲಹೀನತೆಯೇ ಹೊರತು ನಮ್ಮ ಜೀವಿತ ಅಲ್ಲ. ಪ್ರತಿಯೊಬ್ಬರ ಆತ್ಮವು ಎಲ್ಲ ಚೆನ್ನಾಗೇ ಇರ್ತದೆ. ಅವರ ಶರೀರವು ಒಂದು ವೇಳೆ ಏನಾದರೂ ತೊಂದರೆಯಿಂದಿರಬಹುದು. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಬಲಹೀನತೆಯನ್ನು ದೇವರು ಬಲವಾಗಿ ಮಾಡುತ್ತಾನೆ. ನಿಮ್ಮ ಕಣ್ಣೀರನ್ನು ಆತನು ನಾಟ್ಯವನ್ನಾಗಿ ಮಾಡುತ್ತಾನೆ. ಇವನು ಏನಾದರೂ ಸಿಗ್ತದೇನೋ, ಒಂದು ರೂಪಾಯಿ ಎರಡು ರೂಪಾಯಿ ಏನೋ ಒಂದು ಕಾಸು ಸಿಗ್ತದೇನೋ ಎನ್ನುವಂತೆ ಕೂತುಕೊಂಡು ಭಿಕ್ಷೆ ಬೇಡ್ತಾ ಇದ್ದಾನೆ. ಪೇತ್ರ ಯೋಹಾನರು ಆ ದೇವಾಲಯದ ಬಳಿಗೆ ಬಂದರು. ಬಂದಾಗ ಇವನು ಕೂಡ ಅವನನ್ನು ನೋಡಿದನು, ಏನಾದರೂ ಸಿಕ್ಕಬಹುದೆಂದು ಉದ್ದೇಶಿಸಿದನು, ಆಶಿಸಿದನು. ಯಾವಾಗ ಅವರ ಕಡೆಗೆ ನೋಡುತ್ತಾ ಇದ್ದಾನೋ ಅವರ ಅಯ್ಯೋ ಪಾಪ ಏನೋ ಎದುರು ನೋಡುತ್ತಾ ಇದ್ದಾನೆ. ಆದರೆ ಇವನಿಗೆ ಬೇಕಾಗಿರುವುದು ಒಂದು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಅಲ್ಲ, ಹಣ ಅಲ್ಲ, ಊಟ ಅಲ್ಲ. ಇವನಿಗೆ ಬೇಕಾಗಿರುವುದು ಅದಕ್ಕೂ ಮೇಲ್ಪಟ್ಟು ಯೇಸುವಿನ ನಾಮದ ಶಕ್ತಿ ಇವನಿಗೆ ಬೇಕಾ ಎಂದು ತಿಳಿದು ಅವ್ರು ಹೇಳ್ತಾರೆ, ನೋಡಪ್ಪ, ನಿನಗೆ ಬೇಕಾಗಿರುವುದು ನಮ್ಮ ಹತ್ರ ಇಲ್ಲ. ನಿನಗೆ ಬೇಕಾಗಿರೋದೇನು ಬೆಳ್ಳಿ ಬಂಗಾರ. ಆದರೆ ನಾವು ಅದನ್ನು ನಮ್ಮ ಹತ್ರ ಇಲ್ಲ, ಆದರೆ ನಮ್ಮ ಹತ್ರ ಒಂದಿದೆ. ಬೆಳ್ಳಿ ಬಂಗಾರಕ್ಕಿಂತಲೂ ಬಲವಾದದ್ದು, ಎಲ್ಲ ಅದಕ್ಕಿಂತಲೂ ಶ್ರೇಷ್ಠವಾದದ್ದು, ನಿನಗೆ ಜೀವಿತ ಕಾಲವೆಲ್ಲ ಬೇಕಾಗಿರುವಂಥದ್ದು. ನಾವು ಹಣ ಕೊಟ್ಟರೆ ಹೋಗುತ್ತೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮಗೆ ಒಂದು ಸ್ವಲ್ಪ ಹಣ ಕೊಟ್ಟರೆ ಹೋಗುತ್ತೆ. ಅದೇನು ಹೇಳ್ತಾರಲ್ಲ, ಬಟ್ಟೆ ಕೊಟ್ಟರೆ ಹರಿದೋಗುತ್ತೆ, ಹಣ ಕೊಟ್ಟರೆ ಖರ್ಚಾಗೋಗುತ್ತೆ, ಊಟ ಕೊಟ್ಟರೆ ತಿಂದು ಮುಗಿಸ್ಬಿಡ್ತೇವೆ, ವಸ್ತುಗಳು ಕೊಟ್ಟರೆ ಉಪಯೋಗಿಸಿ ಕಳೆದು ಬಿಡ್ತೇವೆ. ಆದರೆ ದೇವರ ವಾಕ್ಯದ ಶಕ್ತಿ, ಯೇಸುವಿನ ಶಕ್ತಿ ನಿಮಗೆ ಸಿಗುವುದಾದರೆ ಅದು ನಿಮ್ಮ ಜೀವಿತ ಕಾಲವನ್ನೆಲ್ಲ ಬದಲಾಯಿಸುತ್ತದೆ. ಹಾಲೆಲೂಯ. ಇವತ್ತು ಯಾರು ನಿಮಗೆ ದೇವರ ವಾಕ್ಯವನ್ನು ಕೊಟ್ಟಿದ್ದಾರೋ ಅವರು ಶ್ರೇಷ್ಠವಾದದ್ದನ್ನೇ ಕೊಟ್ಟಿದ್ದಾರೆ. ಯಾರು ಯೇಸುವನ್ನು ನಿಮಗೆ ಪರಿಚಯ ಮಾಡಿಸಿದ್ದಾರೋ ಅವರು ಘನವಾದದ್ದನ್ನೇ ನಿಮಗೆ ಕೊಟ್ಟಿದ್ದಾರೆ. ಯಾಕೆಂದರೆ ಹಣ ಕೊಟ್ಟರು, ವಸ್ತುಗಳು ಕೊಟ್ಟರು, ಊಟ ಕೊಟ್ಟರು, ಬೇರೆ ಏನೇ ಕೊಟ್ಟರು ವ್ಯರ್ಥವಾಗಬಹುದೇನೋ. ಆದರೆ ನಿಮಗೆ ಸಿಕ್ಕಿರುವ ದೇವರ ವಾಕ್ಯವು, ನಿಮಗೆ ಸಿಕ್ಕಿರುವ ಯೇಸು ಸ್ವಾಮಿಯು ಆತನು ನಿತ್ಯವಾಗಿರುವಂಥವನು. ಹಾಲೆಲೂಯ. ಆತನು ಸದಾಕಾಲ ನಿಮ್ಮ ಜೀವಿತಗಳನ್ನು ಬದಲಾಯಿಸಿ ಈ ಲೋಕದಿಂದ ಪರಲೋಕದವರೆಗೂ ನಿಮ್ಮನ್ನು ನಡೆಸಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಹಾಲೆಲೂಯ. ಈತ ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಆ ಒಂದು ಏನು ಏನೂ ಇಲ್ಲದವನ ಹಾಗೆ ಬಿದ್ದಿದ್ದಂಥವನನ್ನು ಪೇತ್ರ ಯೋಹಾನರ ಮೂಲಕವಾಗಿ ದೇವರು ಕರುಣಿಸಿದಂತೆ ನಿಮ್ಮನ್ನು ನನ್ನನ್ನು ಸೇವಕರ ಮೂಲಕವಾಗಿ, ವಿಶ್ವಾಸಿಗಳ ಮೂಲಕವಾಗಿ ಕರುಣಿಸಿ ನಮ್ಮನ್ನು ದೇವಾಲಯದಲ್ಲಿರುವಂತೆ ಮಾಡಿದ್ದಾರೆ. ಒಂದು ವೇಳೆ ನಾವು ಎಲ್ಲಿರಬೇಕಾಗಿತ್ತೋ ಗೊತ್ತಿಲ್ಲ, ಹೇಗಿರಬಹುದಾಗಿತ್ತೋ ನಮಗೆ ಗೊತ್ತಿಲ್ಲ.
ಬಹಳ ಹೀನವಾಗಬೇಕಾಗಿತ್ತು. ನಾವು ಮಾಡಿದ ಕೆಲಸಗಳಿಗೆ, ನಾವು ತೆಗೆದುಕೊಂಡ ತೀರ್ಮಾನಗಳಿಗೆ, ನಮ್ಮ ಮನೆಯ ಪರಿಸ್ಥಿತಿಗಳಿಗೆ ನಾವು ಕುಗ್ಗಿ ಹೋಗಬೇಕಾಗಿತ್ತು, ಕಷ್ಟಪಡಬೇಕಾಗಿತ್ತು, ಕಣ್ಣೀರಿನಲ್ಲಿರಬೇಕಾಗಿತ್ತು. ಆದರೆ ನಮ್ಮ ಕಣ್ಣೀರನ್ನು ದೇವರು ಇವತ್ತು ಒರೆಸಿದ್ದಾನೆ. ಹೇಗೆ ಇವನು ಅವನು ಹಾರಿ ನಿಂತು ನಡೆದಾಡಿದನು, ನಡೆಯುತ್ತಾ ಹಾರುತ್ತಾ ದೇವರನ್ನು ಕೊಂಡಾಡುತ್ತಾ ಅವರ ಜೊತೆಯಲ್ಲಿ ದೇವಾಲಯದೊಳಗೆ ಹೋದನು. ಅವರ ಜೊತೆಯಲ್ಲಿ ಹೋಗ್ತಾ ಇದ್ದಾನೆ. ಇವತ್ತು ಯೇಸುವಿನ ನಾಮ ಎಂಥ ನಾಮ ಗೊತ್ತಾ? ನೀವು ಯಾವ ಕುಲದಲ್ಲಿದ್ದರು, ಯಾವ ವಿದ್ಯಾಭ್ಯಾಸದಲ್ಲಿದ್ದರು, ಯಾವ ಹಿನ್ನೆಲೆಯಲ್ಲಿದ್ದರು, ಯಾವ ಊರಿನಲ್ಲಿದ್ದರು, ಯಾವ ಭಾಷೆಯಲ್ಲಿದ್ದರು, ನಿಮ್ಮನ್ನು ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಒತ್ತು ಓಡಿಸಿ ಆಡಿಸಿ ನಡೆಸುತ್ತಾ ಇರುವಂಥ ಶಕ್ತಿಯಾಗಿದೆ. ನಿಮ್ಮನ್ನು ಇದ್ದ ಸ್ಥಿತಿಯಲ್ಲೇ ಬಿಡುವಂಥ ದೇವರಲ್ಲ ನಿನ್ನ ದೇವರು. ನಿಮ್ಮ ಕುಟುಂಬಗಳಲ್ಲಿ ವ್ಯತ್ಯಾಸ, ನಿಮ್ಮ ಮನೆಗಳಲ್ಲಿ ವ್ಯತ್ಯಾಸ, ನಿಮ್ಮ ಜೀವಿತಗಳಲ್ಲಿ ವ್ಯತ್ಯಾಸವನ್ನು ತರುವುದೇ ಯೇಸು ನಾಮದ ಶಕ್ತಿ. ಹಾಲೆಲೂಯಾ. ದೇವರ ನಾಮವು ನಿಮ್ಮ ನನ್ನ ಜೀವಿತದಲ್ಲಿ ಒಂದು ವ್ಯತ್ಯಾಸವನ್ನು ತರುವಂಥದ್ದಾಗಿದೆ. ಭಿಕ್ಷುಕನಾಗಿ ಅಲ್ಲೇ ಇದ್ದವರು ಅನೇಕರು ಅವರಿಗೆ ಸಹಾಯ ಮಾಡಿದರು. ಆದರೆ ಅವರು ಯಾರ ಸಹಾಯವೂ ಅವನನ್ನು ಅಲ್ಲಿಂದ ಎಬ್ಬಿಸಲಿಲ್ಲ. ಆದರೆ ಇವರ ದೇವರು, ಇವರು ನಂಬಿದಂಥ ಯೇಸುವಿನ ನಾಮವು ಅವರನ್ನು ಎಬ್ಬಿಸುತ್ತೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಅಪೊಸ್ತಲ ಕೃತ್ಯಗಳು ನಾಲ್ಕು ಹನ್ನೆರಡರಲ್ಲಿ ಹೇಳುತ್ತದೆ, ಬರಬೇಕಾದ ರಕ್ಷಣೆಯು ಇನ್ಯಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ಇವತ್ತು ನಾನು ಹೇಳುತ್ತಾ ಇದ್ದೇನೆ, ಈ ವ್ಯಕ್ತಿಗೆ ಕೇವಲ ಶಾರೀರಿಕ ಸೌಖ್ಯ ಲಭಿಸಿರಬಹುದು, ನಿಮಗೆ ಇವತ್ತು ಆತ್ಮೀಕ ರಕ್ಷಣೆ ಬಿಡುಗಡೆ ಯೇಸು ನಾಮದಲ್ಲಿ ಉಂಟು. ನಿಮಗೇನು ಬೇಕು ಇವತ್ತು? ಬೆಳ್ಳಿ ಬಂಗಾರಗಳು ಬೇಕಾ? ಆಸ್ತಿ ಐಶ್ವರ್ಯ ಅಧಿಕಾರಿಗಳು ಬೇಕಾ? ಅಧಿಕಾರಗಳು ಬೇಕಾ? ಇಲ್ಲವೇ ಯೇಸು ನಾಮದಲ್ಲಿ ರಕ್ಷಣೆಯು ಬೇಕಾ? ಹಾಲೆಲೂಯ. ನಿಮ್ಮನ್ನು ಇಹಲೋಕದ ಯಾವ ಬೆಳ್ಳಿ ಬಂಗಾರ ಆಸ್ತಿ ಐಶ್ವರ್ಯಗಳು ಇದ್ದ ಸ್ಥಿತಿಯಲ್ಲೇ ಇರುವಂತೆ ಮಾಡುತ್ತದೆ. ಆದರೆ ಯೇಸು ನಾಮದ ಶಕ್ತಿಯು ನಿಮ್ಮನ್ನು ಅಲ್ಲೇ ಇರುವಂತೆ ಮಾಡುವುದಿಲ್ಲ. ಬದಲಾಗಿ ಅಲ್ಲಿಂದ ನಿಮ್ಮನ್ನು ಮೇಲಕ್ಕೆ ಎತ್ತುತ್ತದೆ, ಅದು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. ಹಾರಿ ನಲಿದು ಖುಷಿಪಟ್ಟು, ನನ್ನ ದೇವರೇ, ನನ್ನ ಜೀವಿತದಲ್ಲಿ ಇರುವುದಕ್ಕಾಗಿ ಸ್ತೋತ್ರ ಅಯ್ಯ ದೇವರೇ, ನಾನು ಈ ಭೂಮಿಯನ್ನು ಬಿಟ್ಟರು, ಈ ಲೋಕ ನನಗೆ ನಾಶವಾಗಿ ಗತಿಸಿ ಹೋದರು, ಪರಲೋಕ ನನಗೆ ಶಾಶ್ವತ, ನನಗದು ನಿತ್ಯ ನಿರಂತರ, ಅದು ನನಗೆ ಸದಾಕಾಲ ಇರುತ್ತದೆ, ಅದು ನನಗೆ ಸಾಕು ಎಂದು ಹೇಳುವಂಥದ್ದನ್ನು ನಾವು ಅನೇಕರ ಬಾಯಲ್ಲಿ ಕೇಳುತ್ತಾ ಇದ್ದೇವೆ. ನಿಮ್ಮ ಬಾಯಲ್ಲಿ ಅದು ಬರುತ್ತದ? ನನಗೆ ಬೆಳ್ಳಿ ಬಂಗಾರಗಳು ಬೇಡ, ನನಗೆ ಲೋಕದಲ್ಲಿ ಆಸ್ತಿ ಐಶ್ವರ್ಯಗಳು ಬೇಡ, ಅಧಿಕಾರಗಳು ಬೇಡ, ಆತ್ಮೀಕವಾದಂಥ ಪರಲೋಕ ಜೀವಿತವೇ ಸಾಕು, ನನ್ನ ಯೇಸುವಿನ ಶಕ್ತಿ ನನಗೆ ಸಾಕು ಎಂದು ಹೇಳಿದರೆ ಅದರ ನಂತರ ನಿಮಗೆ ಖಂಡಿತ ದೇವರು ಆರೋಗ್ಯವನ್ನು ಕೊಡಲಿಕ್ಕೂ, ಬಿಡುಗಡೆಯನ್ನು ಕೊಡಲಿಕ್ಕೂ, ಸಹಾಯವನ್ನು ಮಾಡಲಿಕ್ಕೂ, ಸಂತೈಸಲಿಕ್ಕೂ, ನಡೆಸಲಿಕ್ಕೂ ಶಕ್ತನಾದ ದೇವರು ಆತನಾಗಿದ್ದಾನೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ರಕ್ಷಣೆಯನ್ನು ನಾವು ಪಡ್ಕೊಳ್ಬೇಕು. ಏಕೆಂದರೆ ದೇವರ ವಾಕ್ಯ ಹೇಳುತ್ತದೆ ನಮಗೆ, ಯೋಹಾನ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡ್ರೆ ಅದನ್ನು ನೆರವೇರಿಸುವಿರಿ ಎಂದು ಯೇಸಪ್ಪ ಹೇಳುತ್ತಾ ಇದ್ದಾರೆ. ಇದು ನನ್ನ ಪ್ರಿಯ ದೇವಜನವೇ, ನೀವು ನಾನು ಯೇಸುವಿನ ನಾಮದಲ್ಲಿ ಏನನ್ನಾದರೂ ಬೇಡಿಕೊಳ್ಳುವುದಾದರೆ ಖಂಡಿತ ಆತನು ಕೊಡದೇ ಇರುವುದಿಲ್ಲ, ಆತನು ಕೊಟ್ಟೇ ಕೊಡುತ್ತಾನೆ. ಹಾಗಾದರೆ ದೇವರ ವಾಕ್ಯದಲ್ಲಿರುವಂಥ ನಮಗೆ, ದೇವರಲ್ಲಿರುವಂಥ ನಮಗೆ ಆತನು ನಮ್ಮ ಅನಾಥರನ್ನಾಗಿ ಬಿಡುವುದಿಲ್ಲ, ಆತನು ತಲೆ ತಗ್ಗಿಸುವಂತೆ ಮಾಡುವುದಿಲ್ಲ, ನಿಜಾನೇ. ಆದರೆ ನಾವು ಯಾವಾಗಲೂ ಮೇಲಿರುವಂಥವುಗಳನ್ನು ಹುಡುಕಬೇಕೇ ಹೊರತು ಲೋಕ ಸಂಬಂಧವಾದವುಗಳನ್ನು ಹುಡುಕಲೇಬಾರದು. ಹಾಲೆಲೂಯ. ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿನ್ನಲ್ಲಿಯೂ ನೆಲೆಗೊಂಡಿರುವುದಾದರೆ ನೀವೇನು ಬೇಕಾದರೂ ಬೇಡಿಕೊಳ್ಳಿರಿ, ನಾನದು ನಿಮಗೆ ಕೊಡುವೆನು ಎಂದು ಯೋಹಾನ ಹದಿನೈದು ಏಳನೇ ವಾಕ್ಯದಲ್ಲಿ ಹೇಳುವಂತೆ ಯೇಸು ಸ್ವಾಮಿ ನಿಮಗೆ ಬೇಕಾಗಿರುವುದನ್ನು ಕೊಡಬಲ್ಲನು. ಆದರೆ ನಾವು ಕೇಳುವಂಥದ್ದು ಎಂಥದೆಂದರೆ, ನಾವು ಕೇಳುವುದು ಆತ್ಮೀಯವಾದದ್ದು, ಪರಲೋಕಕ್ಕೆ ಸಂಬಂಧಪಟ್ಟದ್ದು, ನಿತ್ಯವಾಗಿರುವಂಥದ್ದು. ಇಹಲೋಕದ ಬೆಳ್ಳಿ ಬಂಗಾರಗಳಿಗಿಂತಲೂ ನಿಧಿ ಐಶ್ವರ್ಯಗಳಿಗಿಂತಲೂ ಭಂಡಾರಕ್ಕಿಂತಲೂ ಬೆಳ್ಳಿಗಿಂತಲೂ ಅಧಿಕವಾದ ಶ್ರೇಷ್ಠವಾದಂಥದ್ದನ್ನು ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ. ಹಾಗಾದರೆ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ, ದೇವರಿಗೆ ಹೇಳೋಣ, ತಂದೆ ದೇವರೇ, ನೀನು ನನಗೆ ಕೊಡುವ ನಿತ್ಯವಾದ ಸೌಭಾಗ್ಯವು ನನಗೆ ಬೇಕಯ್ಯ. ಯೇಸು ನಾಮದಲ್ಲಿ ಬಿಡುಗಡೆ ಉಂಟು, ಯೇಸು ನಾಮದಲ್ಲಿ ರಕ್ಷಣೆ ಉಂಟು, ಯೇಸು ನಾಮದಲ್ಲಿ ಒಂದು ಬಿಡುಗಡೆ ನಮಗೆ ಸಿಗುತ್ತದೆ. ಆತನ ನಾಮದಲ್ಲಿ ಅನೇಕ ಅದ್ಭುತಗಳು ನಡೆಯುತ್ತವೆ. ಇವತ್ತು ನಂಬಿದರೆ ಆ ಯೇಸು ನಾಮದಲ್ಲಿ ನೀವು ನಂಬಿದರೆ ಆ ಕುಂಟನಿಗೆ ಅವನಿಗೆ ಸಿಕ್ಕ ಐಶ್ವರ್ಯಕ್ಕಿಂತ, ಆಸ್ತಿಗಿಂತ, ಅವನಿಗೆ ಸಿಕ್ಕ ಆಶೀರ್ವಾದಕ್ಕಿಂತ ಹೆಚ್ಚಾದ ಆಶೀರ್ವಾದವು ನಿಮಗೂ ನನಗೂ ಇದ್ದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ, ಕರ್ತನ ಕೈಯಲ್ಲಿ ಒಪ್ಪಿಸೋಡುವ, ದೇವರಿಗೆ ಹೇಳೋಣ, ದೇವರೇ, ಅದೇ ಶಕ್ತಿ ಇವತ್ತು ಕೂಡ ಉಂಟು, ಅದೇ ಪುನರುತ್ಥಾನ ಶಕ್ತಿ ಇವತ್ತು ಕೂಡ ಉಂಟು. ಆತನು ನಿಮ್ಮನ್ನು ನನ್ನನ್ನು ಬಲವಾಗಿ ಕಾರ್ಯ ಮಾಡಬಲ್ಲನು. ನಿಮ್ಮ ಬಲಹೀನತೆ ಏನಿದೆ, ನಿಮ್ಮ ಅವಶ್ಯಕತೆ ಏನಿದೆ, ಯೇಸು ನಾಮದಲ್ಲಿ ಒಪ್ಪಿಸಿಕೊಳ್ಳೋಣ. ಆತನು ಬಿಡುಗಡೆ ಮಾಡಲಿಕ್ಕೂ ಶಕ್ತನಾದ ದೇವರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಉನ್ನತೋನ್ನತನೇ, ಯೇಸು ನಾಮದಲ್ಲಿ ಇವತ್ತು ನನಗೆ ಬಿಡುಗಡೆ, ಯೇಸು ನಾಮದಲ್ಲಿ ಜಯ, ಯೇಸು ನಾಮದಲ್ಲಿ ಆರೋಗ್ಯ, ಯೇಸು ನಾಮದಲ್ಲಿ ಸಾಲ ಬಿಡುಗಡೆ, ಯೇಸು ನಾಮದಲ್ಲಿ ನನ್ನ ಆತ್ಮಿಕ ಜೀವಿತ ಉಜ್ಜೀವನ, ಯೇಸು ನಾಮದಲ್ಲಿ ಪರಲೋಕದ ರಕ್ಷಣೆಯ ಮಹಾಭಾಗ್ಯ. ತಂದೆ ದೇವರೇ, ಯಾರೆಲ್ಲ ಯೇಸು ನಾಮದಲ್ಲಿ ಏನನ್ನ ಬೇಡಿಕೊಳ್ಳುತ್ತಾ ಇದ್ದಾರೋ ನೀನದನ್ನು ನೆರವೇರಿಸುತ್ತಿ ಎಂದು ಮಾತು ಕೊಟ್ಟಿದ್ದಿ. ನಿನಗೆ ಸರ್ವಲೋಕಗಳಲ್ಲಿ ಅಧಿಕಾರ ಉಂಟು. ನೀವು ನಮ್ಮ ಪ್ರಾರ್ಥನೆಗಳನ್ನು ನೀವು ಖಂಡಿತವಾಗಿ ಆಶೀರ್ವದಿಸಿ ನಮ್ಮ ಪ್ರಾರ್ಥನೆಗಳನ್ನು ಕೇಳಿ ಉದ್ಧರಿಸಬಲ್ಲ ದೇವರು ಆಗಿದ್ದೀರಾ. ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೋ ಯಾವ ನಾಮದಲ್ಲಿಯೂ ನಮಗೆ ರಕ್ಷಣೆ ಇಲ್ಲ, ಯೇಸುವಿನ ನಾಮದಲ್ಲಿ ವಿನಃ. ಹಾಲೆಲೂಯ. ಕರ್ತರಾದ ದೇವರೇ, ಯೇಸುವೇ, ನಮಗಾಗಿ ಕಲ್ವಾರಿಯಲ್ಲಿ ಮರಣಿಸಿದವರೇ, ನಮಗಾಗಿ ಜಯವನ್ನು ತಂದವರೇ, ಏ ಸೈತಾನನ ತಲೆಯನ್ನು ಜಜ್ಜಿದವರೇ, ಯೇಸುವಿನ ನಾಮದಲ್ಲಿ ನಮಗೆ ಜಯವನ್ನು ಕೊಡಲಿಕ್ಕೆ ಶಕ್ತನಾದ ಯೇಸಪ್ಪ, ಇವತ್ತು ಯಾರೆಲ್ಲ ಅನಾರೋಗ್ಯದಲ್ಲಾಗಲಿ, ಕಷ್ಟದಲ್ಲಾಗಲಿ, ಪ್ರಯಾಸದಲ್ಲಾಗಲಿ, ಹಳೆಯ ಶಾಪಗಳು, ಮಾಟ ಮಂತ್ರಗಳು, ಕುಯುಕ್ತಿ ಕಾರ್ಯಗಳು, ಶತ್ರು ಬಾಧೆಗಳು ಯಾವುದು ಇವರನ್ನು ಬಾಧಿಸುತ್ತಿದ್ದರು, ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಸರಪಣಿಗಳು ಮುರಿಯಲ್ಪಡಲಿ. ಹಾಲೆಲೂಯ. ಎಲ್ಲ ಶಾಪದ ಕಟ್ಟುಗಳು ಬಿದ್ದು ಹೋಗಲಿ ಯೇಸುವಿನ ನಾಮದಲ್ಲಿ. ದೇವರೇ, ನಿನ್ನ ಆತ್ಮನ ಶಕ್ತಿಯು ಒಬ್ಬೊಬ್ಬರ ಮೇಲೆ ಸುರಿಯ ಮಾಡು ಕರ್ತನೆ. ನೀನು ಒಬ್ಬೊಬ್ಬರನ್ನು ಮುಟ್ಟು ಯೇಸು ನಾಮದಲ್ಲಿ, ಅವರನ್ನು ಉಪಯೋಗಿಸಿಕೊ. ನಿನ್ನ ನಾಮದ ಮಹತ್ತನ್ನು ಅವರಿಗೆ ತೋರಿಸಿಕೊಡು, ನಿನ್ನ ಅದ್ಭುತ ಕೃತ್ಯಗಳನ್ನು ಅವರಿಗೆ ತೋರಿಸಿಕೊಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಮತ್ತೊಂದು ದಿನ ಅಪ್ಪ, ನಾವೆಲ್ಲರೂ ನಿನ್ನ ಪಾದ ಸನ್ನಿಧಿಗೆ ಬಂದು ನಿನ್ನನ್ನು ನಾವು ಆರಾಧಿಸುವಂತೆ, ನಿನ್ನನ್ನು ನಾವು ಪ್ರಾರ್ಥಿಸುವಂತೆ ಬಂದಿದ್ದೀವಿ. ಯಾರು ನಿನ್ನ ನಾಮದಲ್ಲಿ ಇವತ್ತು ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ ಅವರ ಜೀವಿತದಲ್ಲಿ ವ್ಯತ್ಯಾಸಗಳುಂಟಾಗಲಿ. ದೇವರೇ, ಅವನು ಊರ ದೇವಾಲಯದ ಹೊರಗಡೆ ಇದ್ದವನು, ಒಂದೇ ಕಡೆ ಕೂತಿದ್ದವನು, ಎಲ್ಲರೂ ಅವನನ್ನು ಗಮನಿಸಿದರು, ನೋಡಿದರು. ಆದರೆ ಕರ್ತನೆ, ನಿನ್ನ ನಾಮದ ಶಕ್ತಿ ಮಾತ್ರವೇ ಅವನನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಯಿತು ಸ್ವಾಮಿ. ಅನೇಕರು ಅವನಿಗೆ ಉಪಕಾರ ಮಾಡಿದರು, ಅದು ಯಾವ ಉಪಕಾರ ಅವನಿಗೆ ಸಹಾಯಕ್ಕೆ ಬರಲಿಲ್ಲ. ಇವತ್ತು ನಮಗೂ ಕೂಡ ಯಾವ ಮನುಷ್ಯರ ಸಹಾಯವೂ ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ನಿನ್ನ ನಾಮದ ಶಕ್ತಿಯಿಂದಲೇ ನಮಗೆ ಬಿಡುಗಡೆ, ನಿಮ್ಮ ನಾಮದ ಶಕ್ತಿಯಿಂದಲೇ ನಮಗೆ ಪಾಪ ವಿಮೋಚನೆ, ನಿಮ್ಮ ನಾಮದಿಂದಲೇ ನಮಗೆ ಪರಲೋಕ ರಾಜ್ಯ. ನೀನಲ್ಲದೆ ನಮಗೆ ಬೇರೆ ಮಾರ್ಗವಿಲ್ಲಪ್ಪ. ನಿನ್ನನ್ನು ನಂಬಿದಂಥ ನಾವು ಧನ್ಯರು. ಇವತ್ತು ಯಾರೆಲ್ಲ ನನ್ನೊಟ್ಟಿಗೆ ಸೇರಿ ಪ್ರಾರ್ಥಿಸಿದ್ದಾರೋ ಇವರನ್ನು ಇವರ ಕುಟುಂಬದಲ್ಲಿ ಯೇಸು ನಾಮದ ಶಕ್ತಿಯಿಂದ ಮುದ್ರಿಸು, ಜಯ, ಬಿಡುಗಡೆ, ಆರೋಗ್ಯ, ಆಶೀರ್ವಾದವನ್ನು ಕೊಡಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. Praise the Lord. Shalom.